ದಲಿತ ಸಮುದಾಯದವರ ಅಭ್ಯುದಯಕ್ಕಾಗಿ ನಿರ್ಮಾಣ ಮಾಡಲಾದ ಅಂಬೇಡ್ಕರ್ ಭವನ ದಲಿತರ ಕಾರ್ಯಕ್ರಮಗಳಿಗೆ ಬಳಕೆಯಾಗ್ತಿಲ್ಲ ಎಂದು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎಚ್ಎಲ್ ದಿವಾಕರ್ ದೂರಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1991ರಲ್ಲಿ ಅಂದಿನ ಜಿಲ್ಲಾಧಿಕಾರಿ ಮಡಿಕೇರಿ ನಗರದ ಕರ್ಣಂಗೇರಿ ಗ್ರಾಮದ ಸರ್ವೆ ನಂಬರ್ 278/20ರಲ್ಲಿ 0.10 ಸೆಂಟ್ ಜಾಗದಲ್ಲಿ ದಲಿತ ಸಂಘರ್ಷ ಸಮಿತಿ ಮಡಿಕೇರಿ ಶಾಖೆಗೆ ಅಂಬೇಡ್ಕರ್ ಭವನ ನಿರ್ಮಿಸಲು ಜಾಗ ಮಂಜೂರು ಮಾಡಿದ್ದರು. ಅದರಂತೆ 15 ವರ್ಷಗಳ ಹಿಂದೆ ಸರ್ಕಾರ ಭವನ ನಿರ್ಮಿಸಿಕೊಟ್ಟಿದೆ. ಇಂದು ಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಲು ಸುಮಾರು 30,000 ಬಾಡಿಗೆ ನೀಡಲಾಗ್ತಿದೆ. ಆದರೆ ದಲಿತರಿಗೆ ಭವನದ ಸೌಲಭ್ಯ ಸಿಗುತ್ತಿಲ್ಲ. ಉಳ್ಳವರು ಮಾತ್ರ ಅಧ್ಯಕ್ಷ ಸ್ಥಾನದಲ್ಲಿದ್ದುಕೊಂಡು ಇದರ ಲಾಭ ಪಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು. ದಲಿತರ ಕಾರ್ಯಕ್ರಮಕ್ಕಾಗಿಯೇ ಭವನವಿದ್ದರೂ ಬೇರೆಡೆ ಹೆಚ್ಚು ಹಣ ಪಾವತಿಸಿ ಕಾರ್ಯಕ್ರಮ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದ ದಿವಾಕರ್, ಕೇವಲ ಐದಾರು ಮಂದಿ ಸೇರಿ ಸಮಿತಿ ರಚಿಸಿಕೊಂಡು ದಲಿತ ಸಮುದಾಯಕ್ಕೆ ಸೇರಬೇಕಿದ್ದ ಭವನವನ್ನು ಕಲ್ಯಾಣ ಮಂಟಪದ ರೂಪದಲ್ಲಿ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ದಲಿತ ಸಂಘರ್ಷ ಸಮಿತಿ ಮಡಿಕೇರಿ ಶಾಖೆಗೆ ಅಂಬೇಡ್ಕರ್ ಭವನವನ್ನು ವಹಿಸಿಕೊಡದಿದ್ದಲ್ಲಿ ದಲಿತ ಪರ ಸಂಘಟನೆಗಳು, ದಲಿತ ಪರ ಒಕ್ಕೂಟಗಳ ಸಂಯುಕ್ತಾಶ್ರಯದಲ್ಲಿ ಡಿಸಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಪುನಃ ಮುಂದುವರೆದ ಈ ಕೆಲಸ ಕಾರ್ಯಗಳನ್ನ ಮಾಡಬೇಕಂತೇಳಿ ಸ್ವಲ್ಪ ಅಧ್ಯಕ್ಷನ ಚೇಂಜ್ ಬದಲಾವಣೆ ಮಾಡಿದಾಗ, ಆಗ ನಮ್ಮ HM Nandakumar ಅವರು ನಗರಸಭೆ ಸದಸ್ಯರಾಗಿದ್ದರು. ಅವ್ರನ್ನ ನಾವೆಲ್ಲ ಸೇರಿ ಅಧ್ಯಕ್ಷರನ್ನು ಮಾಡಿದ್ವಿ. ಯಥಾಸ್ಥಿತಿ ಕಾರ್ಯಕಾರಿ ಸಮಿತಿ ಎಲ್ಲರೂ ಇದ್ವಿ. ಕೆಲಸ ಕಾರ್ಯಗಳು ನಿರಂತರವಾಗಿ ನಡೀತಿದ್ದು. ಆದರೆ ಬರ್ತಾ ಬರ್ತಾ ಯಾರೆಲ್ಲ ಕಮಿಟಿಲಿದ್ದರು ಅವ್ರನ್ನೆಲ್ಲ ಕೈ ಬಿಟ್ಬಿಟ್ರು. ಅವ್ರಿಗೊಂದು ನೋಟಿಸ್ ಕೊಡದೆ ಏನು ಕೊಡದೆ ಕೈ ಬಿಟ್ಬಿಟ್ರು. ಆ ನಂತರದಲ್ಲಿ ನಮ್ಮ ಬಾಳೆನ ಸೋಮಣ್ಣ ಲೆಕ್ಚರ್ ಅವರು ಉಪಾಧ್ಯಕ್ಷರು, ಮತ್ತು HV Vasudev ಅವರು, ಬಾಬೆ ತಮ್ಮಯ್ಯನವರು, ಇವರುಗಳು ಆ ಕಮಿಟಿಯಲ್ಲಿ ಸೇರಿಕೊಂಡ್ವಿ. ಮತ್ತು ಇನ್ನು ಕೆಲವರಿದ್ದರು. ಅದರಲ್ಲಿ ನಾವು ಈ ಸಂಘಟನೆ ಆ ಭವನವನ್ನು ಕಟ್ಟಲಿಕ್ಕೆ ಎಲ್ಲ ಸಕ್ರಿಯವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ವಿ. ಜನಗಳ ಡೊನೇಷನ್ ಕಲೆಕ್ಟ್ ಮಾಡಿದ್ವಿ. ನಗರಸಭೆಯಿಂದ ಚಂದ ಬಂದಿರೋಂಥ ಡೊನೇಷನ್ ಅಮೌಂಟ್ ಗಮನಕ್ಕೆ ತರದೆ ಅಮೌಂಟು ಮತ್ತು ಲಾಟ್ರಿ ಮುಖಾಂತರ. ನಮ್ಮ ಉದ್ದೇಶ ಏನಿತ್ತಂದರೆ, ಆ ಅಂಬೇಡ್ಕರ್ ಭವನ ಕಟ್ಟಿದಾಗ ನಾವು ಮಕ್ಕಳಿಗೆ ಎಜುಕೇಷನ್ ವಿಷಯದಲ್ಲಿ ಅಲ್ಲಿಗೆ ತರಬೇತಿ ಕೊಡಬೇಕಂತ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಕೆಲವು ಮಕ್ಕಳಿಗೆ ಕಲ್ಚರ್ ಪ್ರೋಗ್ರಾಮ್ಗಳನ್ನ ಮಾಡಬೇಕಂತ ಇದ್ದೀವಿ. ಮತ್ತು ನಮ್ಮ ವಿದ್ಯಾರ್ಥಿಗಳಲ್ಲಿ ಅತಿ ಹೆಚ್ಚು ಅಂಕ ಬರುವಂಥ ವಿದ್ಯಾರ್ಥಿಗಳಿಗೆ ಆನರ್ ಮಾಡುವಂಥ ಕಾರ್ಯಕ್ರಮ ಮಾಡಬೇಕಂತ ಇಚ್ಛೆ ಇಟ್ಕೊಂಡಿದ್ವಿ. ಮತ್ತು ಇದರಿಂದ ಬಡ ಜನತೆಗೆ ಏನಾದರೂ ಅನುಕೂಲ ಆಗಬೇಕಂತೇಳಿ ಈ ಮದುವೆ ಕಾರ್ಯಗಳು ಇಲ್ಲೆಲ್ಲ ಈ ಕೊಡವ ಸಮಾಜ, ಗೌಡ ಸಮಾಜ ಲಕ್ಷಗಟ್ಟಲೆ ಕೊಟ್ಟು ಮಾಡೋಕ್ಕಾಗೋದಿಲ್ಲ ಅಂತೇಳಿ ನಮ್ಮ ಒಂದು ಜನಕರಿಗೆ ಒಂದು 10-15 ಸಾವಿರ ರೂಪಾಯಿ ಒಳಗಡೆ, ಒಂದು 10,000 ರೂಪಾಯಿ ಒಳಗಡೆ ಒಂದು ಭವನವನ್ನು ನಿರ್ಮಿಸಿ ಅಲ್ಲಿ ಮದುವೆ ಕಾರ್ಯಗಳು, ನಾಮಕರಣಗಳು ಇತ್ಯಾದಿಗಳು ಮಾಡಬೇಕಂತ ಒಂದು ಆಸೆ ಇಟ್ಕೊಂಡು ನಾವು ಆ ಭವನವನ್ನು ಕಟ್ಟಿದ್ವಿ. ನಂತರದಲ್ಲಿ ಸಂಘಟನೆ ನಾವು ಆ ಕೆಲಸ ಕಾರ್ಯಗಳು ಮಾಡಬೇಕಂತ ಗುರಿ ಇಟ್ಕೊಂಡು ಮಾಡಿದ್ವಿ. ಆದರೆ ಈಗ ಅದು ಏನೋ ಒಂಥರ ಬಿಸ್ನೆಸ್ ಟೈಪ್ ಆಗೋಗ್ಬಿಟ್ಟಿದೆ. ಅಲ್ಲಿ ಬಡವರಿಗೆ ಶ್ರೀಮಂತರಿಗೆ ಎಲ್ಲ ಈಕ್ವಾಲಿಟಿ. ಆ ಭವನದಲ್ಲಿ 30-35 ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿಬಿಟ್ಟು ಈಗ ಚಂದ ವಸೂಲು ಮಾಡ್ತಿದ್ದಾರೆ. ಆದರೆ ಇವತ್ತುವರೆಗೆ ಆ ಬಿಲ್ಡಿಂಗ್ ಒಳಗೆ ಅಂಬೇಡ್ಕರ್ ಹೆಸರಲ್ಲಿ ಒಂದೇ ಒಂದು ಕಾರ್ಯಕ್ರಮಗಳು ಮಾಡಲಿಲ್ಲ. 20-25 ವರ್ಷ ಆದರೂ ಆ ಸಮಿತಿಯವರು ಇವತ್ತು ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರ್ ಜಯಂತಿ ಆಗಲಿ, ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಲಿಲ್ಲ. ಬರೀ ಇವರು ಹಣ ಮಾಡೋದಷ್ಟು ಬಿಟ್ಟರೆ ನೀವು ಯಾವುದೂ ಮಾಡಲಿಲ್ಲ. ಹೀಗಾಗಿ ಬರ್ತಾ ಬರ್ತಾ ಏನಾಗಿದೆ ಅಂದರೆ ನಮ್ಮ ದಲಿತ ಸಂಘಟನೆಯ ಇರುವಂಥ ಕಾರ್ಯಕರ್ತರನ್ನ ನೆಗ್ಲೆಕ್ಟ್ ಮಾಡದೆ ಇವರೇ ಭವನ ನಡೆಸ್ಕೊಂಡು ಹೋಗ್ತಾರೆ. ಹಾಗಾಗಿ ನಾವು ಈ ಭವನದಲ್ಲಿರ್ತಕ್ಕಂಥ ನಾವು ಇದು ದಲಿತ ಸಂಘರ್ಷ ಸಮಿತಿಯವರು ಆ ದಾಖಲಾತಿಗಳು ನಮ್ಮ ಹತ್ರ ಇದೆ, ನಮ್ಮ ಹೆಸರಲ್ಲಿದೆ ಆ ಜಾಗ. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಒಂದು ಮನವಿ ಕೊಟ್ಟು ಅದೊಂದು ತನಿಖೆ ಮಾಡಬೇಕಂತ ನಾವು ಈ ಸಂದರ್ಭದಲ್ಲಿ ಅವರನ್ನು ಜಿಲ್ಲಾಧಿಕಾರಿಗಳನ್ನು ಒತ್ತಾಯ ಮಾಡ್ತೀವಿ. ಇದು ಮುಂದೆ ಈ ಥರ ಆಗಬಾರ್ದು. ಇದು ಭವನ ನಮ್ಮ ಸಂಘಟನೆ ಜೊತೆಗೆ ನಮ್ಮ ಸಂಘದ ಎಲ್ಲ ಕಾರ್ಯಕರ್ತರು ಅದರಲ್ಲಿರಬೇಕು. ನಮ್ಮ ಸಂಘಟನೆ ಯಾರೂ ಇಲ್ಲ ಅಲ್ಲಿ, ಬರೀ ಇವ್ರು ಬೇಕಾದಂಥ ಜನಗಳನ್ನ ಮಾಡ್ಕೊಂಡಿದ್ದಾರೆ. ಅದೊಂಥರ ಬಿಸ್ನೆಸ್ ಟೈಪ್ ಆಗ್ಬಿಟ್ಟಿದೆ.
ಶನಿವಾರ ಸಂತೆ ಹೋಬಳಿ ಘಟಕದ ಸಂಚಾಲಕ ಟಿಜೆ ಈರಪ್ಪ ಮಾತನಾಡಿ, ದಲಿತರ ಏಳಿಗೆಗಾಗಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಾಗಿದೆ. ದಲಿತರ ಕಾರ್ಯಕ್ರಮಗಳಿಗೆ ಬಳಕೆಯಾಗದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭವನಕ್ಕೆ ಬೀಗ ಜಡಿಯಲು ನಿರ್ಧರಿಸಿರುವುದಾಗಿ ಎಚ್ಚರಿಸಿದರು.
ಬೇರೆ ಬಂದು ಕೂತ್ಕೊಂಡು ಏನು ಮಾಡ್ತಾ ಇದ್ದಾರೆ ಅಂದರೆ ಅದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರಿಗೆ, ಕಡುಬಡವರಿಗೆ ಅದು ಯಾವುದೂ ಉಪಯೋಗ ಆಗ್ತಾ ಇಲ್ಲ. ಆ ಕಾರಣದಿಂದ ಆ ಅಧ್ಯಕ್ಷರಾಗಿ ಕೂತಿರೋಂಥವ್ರ ಮೇಲೆ ನಾವು ಮುಂದಿನ ದಿನಗಳಲ್ಲಿ ಅದು ಸರಿಯಾದ ರೀತಿ ತನಿಖೆ ಆಗಿ ಅಧ್ಯಕ್ಷರನ್ನ ವಜಾ ಮಾಡಿ ಅದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಡುಬಡವರಿಗೆ ಅನುಕೂಲ ಆಗೋಂಥ ರೀತಿಯಲ್ಲಿ ಅದಾಗಬೇಕು. ಈಗ ಏನಾಗಿದೆ ಅಂತ ಹೇಳಿದರೆ ಅಧ್ಯಕ್ಷರದ್ದು ರೆಸಾರ್ಟ್ ಟೈಪ್ ಆಗೋಗಿದೆ. ಅಧ್ಯಕ್ಷರದ್ದು ರೆಸಾರ್ಟ್ ಟೈಪು. ಅದನ್ನು ಕಳೆದ ತಿಂಗಳ ಈ ತಿಂಗಳಲ್ಲಿ 6ನೇ ತಾರೀಕು 7ನೇ ತಾರೀಕೇನೋ ಒಂದು ಮೀಟಿಂಗ್ ಕರೆದು, ಕಳೆದ ತಿಂಗಳಲ್ಲಿ ಮೀಟಿಂಗ್ ಕರೆದು ನಾವೆಲ್ಲ ಅದಕ್ಕೆ ಮೆಂಬರ್ಶಿಪ್ ಬೇಕು ಅಂತ ಹೇಳಿದಾಗ ನಾವು ಮೂಲೆ ಮೂಲೆಯಿಂದ ಮರಳು, ಕಲ್ಲು, ಜಲ್ಲಿ ಪ್ರತಿಯೊಂದು ತಂದುಕೊಟ್ಟಿದ್ದೀವಿ. ಯಾಕೆಂದರೆ ಈತ ಶ್ರಮ ಪಡ್ತಾ ಇದ್ದಿಂದ ಶ್ರಮಕ್ಕೋಸ್ಕರ ದಿವಾಕರ್ ಅವರು ಹೋರಾಟ ಮಾಡ್ತಿದ್ದಾರೆ, ಅಲ್ಲಿಗೊಂದು ಆಗಬೇಕು ಬೇಕು ಅನ್ನೋ ದೃಷ್ಟಿಯಿಂದ ಕೊಡ್ಲಿಪೇಟೆ ಭಾಗ ಕೆರೋಡಿ ಬಾಗ್ಲ ಹತ್ರ ಅಲ್ಲಿಂದ ಮರಳು ಮತ್ತು ಕೆಲವರು ಕಬ್ಬಣ, ಕೆಲವರು ಸಿಮೆಂಟು ಎಲ್ಲರೂ ಸಹಾಯ ಮಾಡಿದ್ದಾರೆ. ಇದಕ್ಕೆ ಈ ಭವನಕ್ಕೋಸ್ಕರ ಕೊಡಗು ಜಿಲ್ಲೆಯಲ್ಲಿರೋಂಥ ಎಲ್ಲ ದಲಿತ ಮುಖಂಡರುಗಳು, ಎಲ್ಲ ದಲಿತ ಹೋರಾಟಗಾರರು ಪ್ರತಿಯೊಬ್ಬರು ಕೂಡ ಒಂದೊಂದು ರೂಪಾಯಿ ಆದ್ರೂ ಕೂಡ ಸಹಾಯ ಮಾಡಿದ್ದಾರೆ. ಇವತ್ತು ಅವರ ಒಬ್ಬರದ್ದು ರಸಾರ್ಟ್ ಟೈಪ್ ಮಾಡ್ಕೊಂಡು ನಡೆಸ್ತಾ ಇರೋದು ನಮಗೆ ಅದು ಸರಿ ಕಾಣಿಸ್ತಾ ಇಲ್ಲ. ಆ ಕಾರಣದಿಂದ ನಾವು ಡಿಸಿಗೆ ಮತ್ತು ನಗರಸಭೆಯಿಂದ 35 ಲಕ್ಷ ನಗರಸಭೆಯಿಂದ ಕೊಟ್ಟಿದ್ದಾರೆ. ಇವ್ರು ಹೇಳ್ತಾರೆ, ನಾನೇನೋ ಆಡಮಡಗಿ ಇದನ್ನು ಕಟ್ಟಿಸಿದ್ದೀನಿ ಅನ್ನೋ ಮಟ್ಟಕ್ಕೆ ಇವ್ರು ಮಾತಾಡ್ತಾರೆ. ಆ ಕಾರಣದಿಂದ ಇದು ತನಿಖೆ ಆಗಬೇಕು. ಅದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ಮತ್ತು ಈ ಜಿಲ್ಲೆಗೆ ಬಂದು ಹೋಗುವಂಥ ಕಡುಬಡವರಿಗೆ ಅನುಕೂಲ ಆಗಬೇಕು, ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಬೇಡಿಕೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ದುಡ್ಡು ಕೊಟ್ಟವರಿಗೆ, ಡಿಸಿಗೆಲ್ಲ ಮನವಿ ಕೊಟ್ಟು ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಭವನಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಿಲ್ಲೆ ಆದಂಥ ಎಲ್ಲ 85 ಏನು ಲೀಡರ್ಗಳಿದ್ದೀವಿ, ಎಲ್ಲರನ್ನೂ ಸೇರಿಸಿ ಬೀಗ ಹಾಕುವಂಥ ಕೆಲಸಗಳನ್ನ ಮಾಡಬೇಕು ಅಂತ ನಮ್ಮದೊಂದು ತೀರ್ಮಾನ ಇದೆ.
ಸುದ್ದಿಗೋಷ್ಠಿಯಲ್ಲಿ ವಿರಾಜಪೇಟೆ ತಾಲೂಕು ಸಂಚಾಲಕ ಎಚ್.ಕೆ. ಗಣೇಶ್, ಮಹಿಳಾ ಘಟಕದ ಜಿಲ್ಲಾ ಸಂಚಾಲಕಿ ಪ್ರೇಮ ಕೃಷ್ಣಪ್ಪ, ಮಡಿಕೇರಿ ತಾಲೂಕು ಸಂಚಾಲಕ ದೀಪಕ್ ಪೊನ್ನಪ್ಪ ಹಾಜರಿದ್ದರು.